ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಯಶಸ್ವಿಯಾಗಿ ಜರುಗಿದ ಕೇಂದ್ರ ಸಚಿವರ ಜನತಾ ದರ್ಶನ, ಸಾವಿರಾರು ಮಂದಿಯಿಂದ ಅಹವಾಲು ಸ್ವೀಕಾರ, ಸಮಸ್ಯೆ ನಿವಾರಣೆಗೆ ಆದ್ಯತೆ ಎಂದ ಕೇಂದ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವ ಎಚ್ ಡಿ ಕುಮಾರಸ್ವಾಮಿ. ಟ್ರಯಲ್ ಬ್ಲಾಸ್ಟ್ಗೆ ಭಾರೀ ವಿರೋಧ, ಮಂಡ್ಯದಲ್ಲಿ ರೈತರಿಂದ ಪ್ರತಿಭಟನೆ, ಕೇಂದ್ರ ಸಚಿವ ಕುಮಾರಸ್ವಾಮಿಗೆ ಮನವಿ. ಜನತಾ ದರ್ಶನಕ್ಕೆ ಸರ್ಕಾರಿ ಅಧಿಕಾರಿಗಳಿಗೆ ನಿರ್ಬಂಧ ಹಿನ್ನೆಲೆ ರಾಜ್ಯ ಸರ್ಕಾರದ ವಿರುದ್ಧ ಕುಮಾರಸ್ವಾಮಿ ಆಕ್ರೋಶ, ಸಿಎಂ ಸ್ಥಾನದ ಆಕಾಂಕ್ಷೆಯಿಂದಲೇ ಮೂಡ ಹಗರಣ ಬಯಲು ಎಂದ ಕೇಂದ್ರ ಸಚಿವ. ಮಡಿಕೇರಿ ಸುತ್ತಮುತ್ತ ಮುಂದುವರೆದ ಮಳೆ, ನೂರು ಅಡಿ ತಲುಪಿದ ಕೃಷ್ಣರಾಜಸಾಗರ ಜಲಾಶಯ, ಶೀಘ್ರದಲ್ಲಿಯೇ ಕನ್ನಂಬಾಡಿ ಭರ್ತಿ ಸಾಧ್ಯತೆ. ಮಂಡ್ಯ ನಗರದ ಸುಭಾಷ್ ನಗರದಲ್ಲಿರುವ ಅಂಬೇಡ್ಕರ್ ಭವನದಲ್ಲಿ ಕೇಂದ್ರದ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಹಮ್ಮಿಕೊಂಡಿದ್ದ ಜನತಾ ದರ್ಶನ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು.
ಕಾರ್ಯಕ್ರಮವನ್ನು ಕೇಂದ್ರದ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ನಂತರ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದರು. ನಂತರ ಮಾತನಾಡಿದ ಅವರು, ಯುವಕರಿಗೆ ಉದ್ಯೋಗ ದೊರಕಿಸಿಕೊಡುವುದು ನನ್ನ ಗುರಿಯಾಗಿದೆ ಎಂದು ತಿಳಿಸಿದರು.
ನಾವು ನೀವು ಏನು ನನಗೆ ಮನವಿ ಸಲ್ಲಿಸಿದ್ದೀರಿ, ಅದು ಕಂದಾಯ ಇಲಾಖೆದಿರಲಿ, ಪೊಲೀಸ್ ಇಲಾಖೆದಿರಲಿ, ಆರೋಗ್ಯದ ಸಮಸ್ಯೆಗಳೇನಿದೆ ಅದಕ್ಕೇನು ಪರಿಹಾರವನ್ನು ತಂದುಕೊಡ್ಬೇಕಾಗ್ತದೆ, ಇದು ಎಲ್ಲವನ್ನ ನಾನು ಗಮನಿಸ್ತೀನಿ. ಆ ನಂತರ ನಾನು ನಮ್ಮ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಯ ಬಗ್ಗೆ ನಾನು ಮುಂದೆ ನನ್ನದೇ ಆದಂಥ ಒಂದು ಚಿಂತನೆ ಇಟ್ಕೊಂಡಿದ್ದೇನೆ. ಯಾಕೆಂದರೆ ಈಗ ಇನ್ನೂ ಕೇಂದ್ರ ಸರ್ಕಾರ ರಚನೆಯಾಗಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ದಿನಗಳೇನಾಗಿದೆ. ನನಗೆ ಸಿಕ್ಕಿರ್ತಕ್ಕಂಥ ಅವಕಾಶದಲ್ಲಿ ವಿಶೇಷವಾಗಿ ನಮ್ಮ ಯುವಕರಿಗೆ ಉದ್ಯೋಗ ದೊರಕತಕ್ಕಂಥದ್ದು, ಮಹಿಳೆಯರಿಗೆ ಉದ್ಯೋಗ ದೊರಕಬೇಕಾಗಿದೆ. ಅದಕ್ಕೆ ಕೆಲವು ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೇನೆ. ಒಂದು ರಾತ್ರಿನಲ್ಲಿ ಇದೆಲ್ಲ ತರಲಿಕ್ಕಾಗೋದಿಲ್ಲ. ಆದ್ರೂ ಒಂದು ಭಗವಂತ ನಿಮ್ಮ ಆಶೀರ್ವಾದದಲ್ಲಿ ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾನೆ. ಬಹುಶಃ ಮಂಡ್ಯ ಜಿಲ್ಲೆ ಮತ್ತೆ ನಮ್ಮ ಬೆಂಗಳೂರು ಗ್ರಾಮಾಂತರ ಇರ್ಬೋದು, ಕರ್ನಾಟಕ ರಾಜ್ಯ ಇರ್ಬೋದು, ಇದು ಒಂದು ಭಾಗ. ಮತ್ತೆ ದೇಶದ ಮಟ್ಟದಲ್ಲೂ ನನಗೆ ಇರ್ತಕ್ಕಂಥ ಒಂದು ಜವಾಬ್ದಾರಿ ಇವತ್ತು ಈ ಇಲಾಖೆಗಳ ಮುಖಾಂತರ ಲಕ್ಷಾಂತರ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತಕ್ಕಂಥದ್ದು, ದೇಶದ ಒಂದು ಆರ್ಥಿಕ ಪ್ರಗತಿಯನ್ನ ಮೇಲ್ತರ್ತಕ್ಕಂಥದ್ದು ಜವಾಬ್ದಾರಿ ಇದೆ.
ಲೋಕಸಭಾ ಚುನಾವಣೆಯಲ್ಲಿ ನಾನು ಮತಯಾಚನೆ ಮಾಡದಿದ್ದರೂ ಕೂಡ ನನ್ನನ್ನು ಬಹುಮತಗಳಿಂದ ಆಯ್ಕೆ ಮಾಡಿದ್ದೀರಿ. ಈ ಹಿನ್ನೆಲೆಯಲ್ಲಿ ಜಿಲ್ಲೆಯ ಋಣ ನನ್ನ ಮೇಲಿದೆ. ಈ ಋಣವನ್ನು ತೀರಿಸುವ ಅವಕಾಶ ಸಿಕ್ಕಿದೆ ಎಂದರು.
ಸ್ವಲ್ಪ ಕಾರ್ಯಕರ್ತರುಗಳು ನಿರ್ವಹಣೆ ಮಾಡೋದು ದೊಡ್ಡ ಒಂದು ಸವಾಲಿರ್ತಕ್ಕಂಥದ್ದು. ಯಾಕೆಂದ್ರೆ ನನಗೆ ಮತ ಕೊಟ್ಟಿರ್ತಕ್ಕಂಥ ಇವತ್ತು ದೆಹಲಿಗೆ ಕಳಿಸಿರ್ತಕ್ಕಂಥವ್ರು ನೀವಿರ್ಬೋದು, ನನ್ನ ಮತ ಕೊಟ್ಟಂತ ಯಾರೇ ಇರಲಿ, ಯಾವುದೇ ಪಕ್ಷಗಳಿರಲಿ, ಎಲ್ಲರ ಒಂದು ಕಷ್ಟ ಸುಖ ನೀವು ನನ್ನನ್ನೇನು ಆಶೀರ್ವಾದ ಮಾಡಿದ್ದೀರಿ. ಏನೋ ನಮ್ಮ ಕುಮಾರಣ್ಣ ಏನಾದ್ರು ಶಾಸಕ ಲೋಕಸಭೆ ಸದಸ್ಯನಾದರೆ ನಮ್ಮ ಜಿಲ್ಲೆಗೆ ಏನೋ ಒಂದು ಒಳ್ಳೇದಾಗುತ್ತೆ ಅಂತ ಹೇಳಿ ಅಂಧಾಭಿಮಾನದಲ್ಲಿ ನಾನು ಚುನಾವಣೆಯಲ್ಲಿ ಮತ ಕೇಳಕ್ಕೆ ಬರ್ತಾ ಇದ್ದು ನನ್ನನ್ನು ಗೆಲ್ಲಿಸಿ ಈ ಮಟ್ಟದಲ್ಲಿ ಇವತ್ತಿ ಮತ್ತೆ ಈ ಶಕ್ತಿಯನ್ನು ತುಂಬಿ ಕೇಂದ್ರ ಸರ್ಕಾರದಲ್ಲಿ ಒಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದೀರಿ. ಇವತ್ತು ನಿಮ್ಮ ಋಣ ತೀರಿಸ್ತಕ್ಕಂಥದ್ದೇ ನಾನು ಮಾಡಬೇಕಾದಂಥ ನನ್ನ ಕರ್ತವ್ಯ ಇದೆ.
ಕೇಂದ್ರದ ಸಚಿವರಾಗಿ ಜಿಲ್ಲೆಯ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದು ತಿಳಿಸಿದರಲ್ಲದೆ, ಸಾರ್ವಜನಿಕರು ವಿಕಲಚೇತನರ ಸಮಸ್ಯೆಗಳ ಬಗ್ಗೆ ಗಮನಿಸಿ ತೀರ್ಮಾನ ಕೈಗೊಳ್ಳುತ್ತೇನೆ ಎಂದು ನುಡಿದರು.
ನಮ್ಮ ಸಾಧ್ಯ ಆದಷ್ಟು ನಮ್ಮ ವಿಕಲಚೇತನರ ಅಂಗವಿಕಲರೇನಿದ್ದೀರಿ, ನಿಮಗೆ ನಾನು ಅಲ್ಲೇ ಬಂದು ಸ್ವೀಕಾರ ಮಾಡ್ತೀನಿ, ಮೆಟ್ಲತ್ತು ಬರೋಕ್ಕಾಗಲ್ಲ ಇಲ್ಲಿ, ನನಗದು ಅರ್ಥ ಆಗ್ತದೆ. ಇನ್ನುಳಿದವರು.
ನಂತರ ಸಾರ್ವಜನಿಕರಿಂದ ಅಹವಾಲು ಸ್ವೀಕರಿಸಿದರು. ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರಾದ ಸಿಎಸ್ ಪುಟ್ಟರಾಜು, ಡಿಸಿ ತಮ್ಮಣ್ಣ, ಮಾಜಿ ಶಾಸಕರಾದ ರವೀಂದ್ರ ಶ್ರೀಕಂಠಯ್ಯ, ಕೆಟಿ ಶ್ರೀಕಂಠೇಗೌಡ, ಸುರೇಶ್ ಗೌಡ, ಅನ್ನದಾನಿ, ಜೆಡಿಎಸ್ ಜಿಲ್ಲಾಧ್ಯಕ್ಷ ಡಿ ರಮೇಶ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಟ್ರಯಲ್ ಬ್ಲಾಸ್ಟ್ ವಿರೋಧಿಸಿ ಮಂಡ್ಯದ ಜಯ ಚಾಮರಾಜೇಂದ್ರ ವೃತ್ತದಲ್ಲಿ ಮಂಡ್ಯ ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿ ನೇತೃತ್ವದಲ್ಲಿ ವಿವಿಧ ಸಂಘಟನೆಯ ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸಿದರು.
ಕೆಆರ್ಎಸ್ ಅಣೆಕಟ್ಟೆಯ ವ್ಯಾಪ್ತಿಯಲ್ಲಿ ಬ್ಲಾಸ್ಟ್ ನಡೆಸಿರುವುದನ್ನು ಪ್ರತಿಭಟನಾಕಾರರು ವಿರೋಧಿಸಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಮಂಡ್ಯ ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿಯ ಸಂಘಟನಾ ಕಾರ್ಯದರ್ಶಿ ಸುನಂದಾ ಜಯರಾಮು ಮಾತನಾಡಿ, ಕೆಆರ್ಎಸ್ ಬಳಿ ಟ್ರಯಲ್ ಬ್ಲಾಸ್ಟ್ ಮಾಡುವುದು ಜಿಲ್ಲಾಡಳಿತದ ಗಮನಕ್ಕೆ ಬಂದಿದ್ದರೂ ಸಹ ಈ ಕ್ರಮ ಕೈಗೊಂಡಿರುವುದು ಸರಿಯಲ್ಲ. ಇದರಿಂದಾಗಿ ಅಣೆಕಟ್ಟೆಗೆ ತೊಂದರೆಯಾಗುವ ಸಾಧ್ಯತೆ ಇದ್ದು ಇದನ್ನು ವಿರೋಧಿಸುವುದಾಗಿ ತಿಳಿಸಿದರು.
ಕೋರ್ಟಿನ ಆದೇಶ ಇದೆ, ಆ ಕಾರಣ ನಾವು ಟ್ರಯಲ್ ಬ್ಲಾಸ್ಟ್ ಮಾಡ್ತಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಕೋರ್ಟಿನ ಆದೇಶವನ್ನೇ ಮರು ಆದೇಶವನ್ನಾಗಿ ಮಾಡುವ ಶಕ್ತಿ ಸರ್ಕಾರಕ್ಕಿರುವಾಗ, ಅಣೆಕಟ್ಟೆಯ ಭದ್ರತೆಯೇ ಮುಖ್ಯ ಆಗಿರುವಾಗ ಯಾವ ಒಂದು ಕಾರಣ ಇಟ್ಟು ಇದಕ್ಕೆ ಅವಕಾಶ ಮಾಡ್ತಿದ್ದಾರೆ ಅನ್ನೋದು ಇವತ್ತು ಜನತೆಗೆ ಗೊತ್ತಾಗಬೇಕಾಗಿದೆ.
ಯಾವುದೇ ಕಾರಣಕ್ಕೂ ಟ್ರಯಲ್ ಬ್ಲಾಸ್ಟ್ ಆಗೋದಕ್ಕೆ ನಾವು ರೈತರು, ಸಂಘಟನೆಗಳು, ಎಲ್ಲ ಹೋರಾಟಗಾರರು ಕೂಡ ನಾವು ತಡಿಲಿಕ್ಕೆ ಸಿದ್ಧವಾಗಿ ಬಂದಿದ್ದೇವೆ.
ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರು ಮಂಜುನಾಥ್ ಮಾತನಾಡಿ, ಟ್ರಯಲ್ ಬ್ಲಾಸ್ಟ್ ಮಾಡುವುದು ಅಕ್ರಮ ಎಂದು ಕೋರ್ಟ್ ಆದೇಶವಿದ್ದರೂ ಸಹ ಇದನ್ನು ವಿರೋಧಿಸಿ ಕೆಆರ್ಎಸ್ ಬಳಿ ಟ್ರಯಲ್ ಬ್ಲಾಸ್ಟ್ ಮಾಡಲು ಮುಂದಾಗಿರುವುದು ರಾಜ್ಯ ಸರ್ಕಾರದ ಕ್ರಮ ಸರಿಯಲ್ಲ ಎಂದರು.
ಅಣೆಕಟ್ಟಿನ ಭಾಗದಲ್ಲಿ ನಾವೆಲ್ಲ ಹಿಂದೆ ರೈತ ಹೋರಾಟಗಾರರೆಲ್ಲ ಗಣಿಗಾರಿಕೆಗೆ ಹೋರಾಟ ಮಾಡಿದ್ವಿ, ಗಣಿಗಾರಿಕೆ ನಿಲ್ಲಿಸಬೇಕು ಅಂತ. ಟ್ರಯಲ್ ಬ್ಲಾಸ್ಟ್ ತಂದು ನಿಲ್ಲಿಸಿದ್ದಾರೆ. ಯಾರು ಸ್ವಾಮಿ ಇದರಿಂದ ಇರುವಂಥವ್ರು? ಯಾರಿಗೆ ಸ್ವಾಮಿ ಬೇಕು ಟ್ರಯಲ್ ಬ್ಲಾಸ್ಟಿಂಗು? ಯಾರ ಅನುಕೂಲಕ್ಕಾಗಿ ನೀವು ಟ್ರಯಲ್ ಬ್ಲಾಸ್ಟಿಂಗ್ ಮಾಡ್ತಾ ಇದ್ದೀರಿ? ಜಿಲ್ಲಾ ಆಡಳಿತ, ರಾಜ್ಯದ ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು, ಸಂಸದರು ಯಾವುದೇ ಕಾರಣಕ್ಕೂ ಈ ಜಾಗದಲ್ಲಿ ಆ ಟ್ರಯಲ್ ಬ್ಲಾಸ್ಟ್ ಮಾಡೋದಕ್ಕೆ ಅವಕಾಶ ಕೊಡಬಾರ್ದು. ಇದು ನನ್ನ ಆಗ್ರಹ. ವಿಶೇಷವಾಗಿ ಟ್ರಯಲ್ ಬ್ಲಾಸ್ಟ್ಗೆ ಭಾಳಷ್ಟು ಶತಮಾನ ದಿನಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ. ಕಾವೇರಿ ನೀರು ಯಾರಕ್ಕೆ ಸ್ವಾಮಿ? ರೈತರ ಬದುಕು ಹಸನವಾಗೋದಕ್ಕೆ ಕೆ ಆರ್ ಎಸ್ ಅಣೆಕಟ್ಟಿನ ಅವತ್ತಿನ ಮಹಾರಾಜರು ಕಟ್ಕೊಟ್ಟಂಥ ಕೊಡುಗೆಯನ್ನು ಇವತ್ತು ನಾಶ ಮಾಡೋಕೆ ನಿಂತ್ಕೊಂಡ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು, ಇಡೀ ರಾಜ್ಯದ ಜನಪ್ರತಿನಿಧಿಗಳು ರಸ್ತೆಗೆ ಬರಬೇಕು. ನಿಜ ನಿಜವಾಗ್ಲೂ ನಿಮಗೆ ಮಾನ ಮರ್ಯಾದೆ ಇರೋದಾದರೆ, ನೀವು ನಿಜವಾಗ ರೈತರ ಹೆಸರಿನಲ್ಲಿ ಪ್ರಮಾಣ ಸ್ವೀಕರಿಸೋದಾದರೆ, ನೀವು ನಿಜವಾಗ ರೈತರು ನಿಮ್ಗೆ ಓಟ್ ಹಾಕಿದಾಗಿದ್ರೆ ನೀವು ರಸ್ತೆಗೆ ಬನ್ನಿ ಸ್ವಾಮಿ. ಚಳವಳಿಗಾರರು, ಹೋರಾಟಗಾರರಿಗೆ ಅಷ್ಟೇ ಇದೆ ಈ ಚಳವಳಿ. ಕಾವೇರಿ ನದಿ ನೀರಿನ ವಿಷಯ ನಾವು ಹೋರಾಟಗಾರರಿಗೆ ಮಾತ್ರ ಇರು, ರೈತರು ಕೂಡ ಬರಬೇಕಾಗಿದೆ. ಅದ್ರ ಜೊತೆಗೆ ಜನಪ್ರತಿನಿಧಿಗಳಿಗೆ, ನಮ್ಮ ಸ್ಪರ್ಧಿಸಿರುವಂಥ ಜನಪ್ರತಿನಿಧಿಗಳು ಈ ಹೋರಾಟದ ಧ್ವನಿಯಾಗಿ ನಿಲ್ಲಬೇಕಾಗಿದೆ. ಯಾವುದೇ ಕಾರಣಕ್ಕೂ ನಾವು ರಕ್ತ ಕೊಡ್ತೇವೆ ಹೊರತು ಟ್ರಯಲ್ ಬ್ಲಾಸ್ಟ್ ಮಾಡೋದಕ್ಕೆ ಅವಕಾಶ ಕೊಡಲ್ಲ ಅನ್ನುವಂಥ ದೊಡ್ಡ ಎಚ್ಚರಿಕೆ ಗಂಟೆಯನ್ನು ಇಂದು ನಾವು ಕೊಡ್ತಾ ಇದ್ದೀವಿ.
ನೇತೃತ್ವವನ್ನು ರೈತ ಸಂಘ ಸೇರಿದಂತೆ ವಿವಿಧ ಸಂಘಟನೆಗಳ ಮುಖಂಡರು ವಹಿಸಿದ್ದರು.
ಕೆಆರ್ಎಸ್ ಸುತ್ತಮುತ್ತ ನಡೆಯುತ್ತಿರುವ ಟ್ರಯಲ್ ಬ್ಲಾಸ್ಟ್ ಅನ್ನು ತಕ್ಷಣವೇ ನಿಲ್ಲಿಸುವಂತೆ ಆಗ್ರಹಿಸಿ ಮಂಡ್ಯ ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿ ನೇತೃತ್ವದಲ್ಲಿ ವಿವಿಧ ಸಂಘಟನೆಗಳ ಕಾರ್ಯಕರ್ತರು ಕೇಂದ್ರದ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಜನತಾ ದರ್ಶನ ಕಾರ್ಯಕ್ರಮದ ನಿಮಿತ್ತ ಮಂಡ್ಯಕ್ಕೆ ಕುಮಾರಸ್ವಾಮಿ ಅವರು ಆಗಮಿಸಿದ ಸಂದರ್ಭ ಅವರನ್ನು ಭೇಟಿಯಾದ ರೈತರು ಮತ್ತು ವಿವಿಧ ಸಂಘಟನೆಗಳ ಕಾರ್ಯಕರ್ತರು ಟ್ರಯಲ್ ಬ್ಲಾಸ್ಟ್ಗೆ ವಿರೋಧ ವ್ಯಕ್ತಪಡಿಸಿ ಕೂಡಲೇ ಬ್ಲಾಸ್ಟ್ ನಿಲ್ಲಿಸುವಂತೆ ಒತ್ತಾಯಿಸಿ ಕುಮಾರಸ್ವಾಮಿ ಅವರಿಗೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ರೈತ ಸಂಘದ ಮುಖಂಡರಾದ ಸುನಂದ ಜಯರಾಮು, ಜಿಲ್ಲೆಯ ಕಾರ್ಖಾನೆಗಳು, ರೈತರು ಕೃಷ್ಣರಾಜಸಾಗರ ಜಲಾಶಯವನ್ನೇ ನಂಬಿಕೊಂಡಿದ್ದಾರೆ. ಆದರೆ ಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಟ್ರಯಲ್ ಬ್ಲಾಸ್ಟ್ ನಡೆಸಲು ಮುಂದಾಗಿದೆ. ಆದ್ದರಿಂದ ಇದನ್ನು ನಿಲ್ಲಿಸುವಂತೆ ಒತ್ತಾಯಿಸಿದರು.
ಟ್ರಯಲ್ ಬ್ಲಾಸ್ಟ್ ನಡೆಸುವ ಪ್ರಯೋಗವನ್ನು ನಿಲ್ಲಿಸುವ ಬಗ್ಗೆ ಜಿಲ್ಲಾಡಳಿತಕ್ಕೆ ಆದೇಶ ಮಾಡಬೇಕೆಂದು ಒತ್ತಾಯಿಸುತ್ತಿದ್ದೇವೆ. ಕಾವೇರಿ ಕೊಳ್ಳಭಾಗದ ಎಲ್ಲಾ ಜಿಲ್ಲೆಗಳ ಜನರ ಬದುಕು ಅಣೆಕಟ್ಟೆಯನ್ನು ಅವಲಂಬಿಸಿದೆ. ಆ, ಜಿಲ್ಲಾಧಿಕಾರಿಗಳು ಇಲ್ಲೇ ಇದ್ದಾರೆ. ಮೊನ್ನೆ ಸಭೆಯಲ್ಲಿ ಕೂಡ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ, ಆ, ನಮ್ಮತ್ತು ಬಾಯಿ ತೆಗಿಬೇಕಾಗಿದೆ ಇದಕ್ಕೆ. ಯಾಕೆಂದ್ರೆ ಎಲ್ಲರೂ ಭಾಷಣನ ತುಂಬಾ ಚೆನ್ನಾಗಿ ಮಾಡ್ಬಿಡ್ತಾರೆ, ನಾವು ಸಿಕ್ತಾಗ ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ. ಅದೇ ಮಾತು ಟ್ರಯಲ್ ಬ್ಲಾಸ್ಟ್ ಈ ಕೂಡಲೇ ನಿಲ್ಲಬೇಕು.
ಮನವಿ ಪತ್ರ ಸ್ವೀಕರಿಸಿ ಮಾತನಾಡಿದ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ, ನಾನು ರೈತ ಕುಟುಂಬದಿಂದ ಬಂದಿದ್ದೇನೆ. ಜಿಲ್ಲಾಡಳಿತದೊಂದಿಗೆ ಚರ್ಚಿಸಿ ಟ್ರಯಲ್ ಬ್ಲಾಸ್ಟ್ ನಿಲ್ಲಿಸುವಂತೆ ಸೂಚಿಸುತ್ತೇನೆ. ನಂತರ ನ್ಯಾಯಾಲಯದಲ್ಲಿಯೂ ಕೃಷ್ಣರಾಜಸಾಗರ ಜಲಾಶಯಕ್ಕೆ ಟ್ರಯಲ್ ಬ್ಲಾಸ್ಟ್ನಿಂದ ಆಗುವ ಅಪಾಯದ ಬಗ್ಗೆ ಮನವರಿಕೆ ಮಾಡಿಕೊಡುವುದಾಗಿ
ಮತ್ತು ಕೋರ್ಟ್ನ ಆದೇಶದ ಮೇರೆಗೆ ಟ್ರಯಲ್ ಬ್ಲಾಸ್ಟ್ ಮಾಡ್ತಕ್ಕಂಥದ್ದು ಅಂತ ಹೇಳಿ ಎರಡು ಮೂರು ದಿನ ತೀರ್ಮಾನ ಮಾಡಿದಂಥ ಹಿನ್ನೆಲೆಯಲ್ಲಿ ಇವತ್ತು ಮತ್ತೆ ಬಹುಶಃ ಕೋರ್ಟ್ನಲ್ಲಿ ಇವತ್ತು ಮತ್ತೆ ಕೇಸ್ ಬರ್ತಾ ಇದೆ ಅಂತಕ್ಕಂಥದ್ದು ನಮ್ಮ ಜಿಲ್ಲಾಧಿಕಾರಿಗಳು ನನ್ನ ಗಮನಕ್ಕೆ ತಂದಿದ್ದಾರೆ. ನಾನು ಚರ್ಚೆ ಮಾಡ್ತೇನೆ. ಇದನ್ನ ತಕ್ಷಣ ನಿಲ್ಲಿಸ್ತಕ್ಕಂಥದ್ದಕ್ಕೂ ಸಂಬಂಧಪಟ್ಟಂತ ಕಾರ್ಯದರ್ಶಿಗೂ ಮಾತನಾಡಿ, ಸರ್ಕಾರಕ್ಕೂ ಮಾತನಾಡಿ ಇದನ್ನು ನಿಲ್ಲಿಸ್ತಕ್ಕಂಥದ್ದು ತಕ್ಷಣ ನಾನು ಕ್ರಮ ತೆಗೆದುಕೊಳ್ತೇನೆ. ಇದು ಪರವಾಗಿದ್ದೇವೆ. ನಮ್ಮ ಹಿನ್ನೆಲೆ ಇರ್ತಕ್ಕಂಥದ್ದು ನಾವು ರೈತ ಕುಟುಂಬದಿಂದ ಬಂದಿರತಕ್ಕಂಥದ್ದು. ರಾಜಕಾರಣದಲ್ಲಿ ಹಲವಾರು ರೀತಿಯಲ್ಲಿ ನಿಮ್ಮಗಳ ಆಶೀರ್ವಾದದಲ್ಲಿ ಬೆಳೆದಿರ್ತಕ್ಕಂಥದ್ದು ಬೇರೆ, ಆದರೆ ನಮ್ಮ ಮೂಲವೂ ಸಹ ಕೃಷಿಯ ಒಂದು ಬದುಕಿನಿಂದ ಬಂದಿರತಕ್ಕಂಥದ್ದು ಅನ್ನೋದನ್ನ ನಾವು ಮರೀಲಿಕ್ಕಾಗಲ್ಲ. ಮಂಡ್ಯ ಜಿಲ್ಲೆಗೆ ವಿಶೇಷವಾಗಿ ಇವತ್ತು ಮಂಡ್ಯ ಜಿಲ್ಲೆ ಒಂದಕ್ಕೆ ಅಲ್ಲ, ಹಲವಾರು ಜಿಲ್ಲೆಗಳಿಗೆ, ಬೆಂಗಳೂರು ನಗರಕ್ಕೆ ಕುಡಿಯೋ ನೀರು ಅಂತಕ್ಕಂಥದ್ದು ಇವತ್ತು ಏನಾದ್ರು ಕೊಡ್ತಾ ಇದ್ರೆ ನಮ್ಮ ಕೆ ಆರ್ ಎಸ್ ಇಲ್ಲದೆ ಇದ್ರೆ ಇವತ್ತು ಜನಗಳ ಪರಿಸ್ಥಿತಿ ಏನು ಅಂತಕ್ಕಂಥದ್ದು ನಾವೆಲ್ಲ ಅರ್ಥ ಮಾಡ್ಕೊಂಡಿದ್ದೇವೆ. ಈ ವಿಷಯದಲ್ಲಿ ಯಾವ ಆತಂಕಗಳು ಬೇಡ. ಇವತ್ತು ಯಾವುದೇ ರೀತಿಯ ಟ್ರಯಲ್ ಬ್ಲಾಸ್ಟ್ ಬಗ್ಗೆ ನೀವು ಆತಂಕ ವ್ಯಕ್ತಪಡಿಸಿರ್ತಕ್ಕಂಥದ್ದು ಏನಿದೆ ಅದನ್ನು ತಕ್ಷಣ ನಿಲ್ಲಿಸಿ ಕೋರ್ಟಲ್ಲೂ ಸಹ ಏನಾದರೂ ಅದನ್ನು ನಮ್ಮ ಒಂದು ಹೆಚ್ಚುವರಿ ಅಡ್ವೊಕೇಟ್ಗಳನ್ನ ಕಳಿಸಿ ಸರಿಯಾದ ರೀತಿಯಲ್ಲಿ ಕೋರ್ಟಿಗೆ ಮನವರಿಕೆ ಮಾಡ್ತಕ್ಕಂಥದ್ದಕ್ಕೂ ಸೂಚನೆ ಕೊಡಲಿಕ್ಕೆ ನಾನು ಸರ್ಕಾರ ಜೊತೆ ಚರ್ಚೆ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ.
ತಿಳಿಸಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡ ರಾಮಚಂದ್ರ, ಜೆಡಿಎಸ್ ಜಿಲ್ಲಾಧ್ಯಕ್ಷ ಡಿ ರಮೇಶ್, ರೈತ ಸಂಘದ ಕೆ ಬೋರಯ್ಯ, ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ಮಂಜುನಾಥ ಸೇರಿದಂತೆ ಇತರರಿದ್ದರು.
ಅಧಿಕಾರಿಗಳು ಜನತಾ ದರ್ಶನಕ್ಕೆ ಹೋಗದಂತೆ ನಿರ್ಬಂಧ ಹೇರಿರುವ ರಾಜ್ಯ ಸರ್ಕಾರದ ಕ್ರಮದ ವಿರುದ್ಧ ಕೇಂದ್ರದ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವ ಎಚ್ ಡಿ ಕುಮಾರಸ್ವಾಮಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಮಂಡ್ಯದ ಕಾಳಿಕಾಂಬ ದೇವಸ್ಥಾನಕ್ಕೆ ಆಗಮಿಸಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿ ಕಾರ್ಯಕರ್ತರು ಹರಕೆ ಕಟ್ಟಿಕೊಂಡಿದ್ದರು. ಅದರ ನಿಮಿತ್ತ ನನ್ನನ್ನು ಕರೆದಿದ್ದರು. ನಾನು ಆಗಮಿಸಿ ಹರಕೆ ಕಟ್ಟನ್ನು ಬಿಚ್ಚಿ ಹರಕೆ ತೀರಿಸಿದ್ದೇನೆ ಎಂದರು. ನನಗೆ ದೊಡ್ಡ ಖಾತೆ ನೀಡಲಾಗಿದ್ದು, ಮಹಾರಾಜರು ಸ್ಥಾಪಿಸಿದ್ದ ಎಚ್ಎಂಟಿ ಸೇರಿದಂತೆ ವಿವಿಧ ಕಾರ್ಖಾನೆಗಳಿಗೆ ಪುನಶ್ಚೇತನ ನೀಡಲಾಗುವುದು ಎಂದರು. ರಾಜ್ಯ ಸರ್ಕಾರ ಜನತಾ ದರ್ಶನ ಕಾರ್ಯಕ್ರಮಕ್ಕೆ ಹೋಗದಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದೆ. ರಾಜ್ಯ ಸರ್ಕಾರ ಹೇಳಿದಂತೆ ಅಧಿಕಾರಿಗಳು ಕೇಳಬೇಕಾಗಿದೆ. ಆದ ಕಾರಣ ನಾನು ಅಧಿಕಾರಿಗಳನ್ನ ದೂರುವುದಿಲ್ಲ ಎಂದು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಮೈಸೂರು ಮೂಡ ಹಗರಣದ ಬಗ್ಗೆ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಮುಖ್ಯಮಂತ್ರಿ ಕುರ್ಚಿ ಮೇಲೆ ಕಣ್ಣಿಟ್ಟಿರುವವರೇ ಆ ಕೆಲಸವನ್ನ ಮಾಡಿದ್ದಾರೆ ಎಂದು ಸ್ಫೋಟಕ ಹೇಳಿಕೆ ನೀಡಿದರು. ಸಿಡಿ ಆಯಿತು, ಈಗ ಮೂಡ ಶುರುವಾಗಿದೆ ಎಂದು ಪರೋಕ್ಷವಾಗಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಹೆಸರು ಹೇಳದೆ ವಾಗ್ದಾಳಿ ನಡೆಸಿದರು. ಈ ಹಗರಣದ ಬಗ್ಗೆ ಬಿಜೆಪಿ ಹೋರಾಟ ಮಾಡುತ್ತಿದೆ, ಕಾಂಗ್ರೆಸ್ನವರೇ ಕುಮ್ಮಕ್ಕು ನೀಡುತ್ತಿದ್ದಾರೆ. ಈ ಬಗ್ಗೆ ನನಗೆ ಮಾಹಿತಿ ಇದ್ದು, ಮುಖ್ಯಮಂತ್ರಿಗಳ ಪತ್ನಿಗೆ ಆ ಜಾಗ ಹೇಗೆ ಬಂತು ಎನ್ನುವುದು ಗೊತ್ತಿದೆ ಎಂದರು.
ಅದು ಸರ್ಕಾರದಲ್ಲಿ ನಿನ್ನೆ ದಿನ ಒಂದು ಸುತ್ತೋಲೆ ಹೊರಡಿಸ್ಕೊಂಡಿದ್ದಾರೆ.
ಸುತ್ತೋಲೆನೇ ಹೊಡ್ಸ್ಯಾರ ಸರ್
ಸುತ್ತೋಲೆನ ನಿನ್ನೆ ಕ್ಯಾಬಿನೆಟ್ನಲ್ಲೇ ತೀರ್ಮಾನ ಮಾಡಿಸ್ಕೊಂಡಿದ್ದಾರೆ, ಅಧಿಕಾರಿಗಳು ಯಾರೂ ಹೋಗಬಾರ್ದು ಅಂತೇಳಿ. ಅದು ಮುಖ್ಯಮಂತ್ರಿಗಳು ಜಿಲ್ಲಾ ಉಸ್ತುವಾರಿ ಸಚಿವರುಗಳಿಗೆ ಮಾತ್ರ ಜನತಾ ದರ್ಶನ ಮಾಡಲಿಕ್ಕೆ ಅವಕಾಶ ಇದೆ, ಅಧಿಕಾರಿಗಳು ಕರ್ಕೊಂಡು ಅಂತಕ್ಕಂಥ ಒಂದು ಸುತ್ತೋಲೆಯನ್ನು ಹೊರಡಿಸಿ ಅಧಿಕಾರಿಗಳಿಗೂ ಸ್ಪಷ್ಟವಾದ ಸೂಚನೆ ಕೊಟ್ಟುಬಿಟ್ಟಿದ್ದಾರೆ. ನಾನು ಅಧಿಕಾರಿಗಳನ್ನ ದೂರಲ್ಲ, ಇಲ್ಲಿ ಸರ್ಕಾರ ಯಾವ ರೀತಿ ನಡ್ಕೋತಾ ಇದ್ದಾರೆ. ನಾನು ಒಂದು ಮುಖ್ಯಮಂತ್ರಿಗಳಿಗೆ ಹೇಳ್ತೇನೆ, ಉಪಮುಖ್ಯಮಂತ್ರಿಗೆ ಹೇಳ್ತೇನೆ, ಪಕ್ಕದ ಜಿಲ್ಲೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಚನ್ನಪಟ್ಟಣದಲ್ಲಿ ನಾನೇನು ಶಾಸಕನಿದ್ದೆ, ಅಲ್ಲಿ ಯಾವ ರೀತಿ ನಡ್ಕೊಂಡ್ರಿ ಕಳೆದ ಮೂರು ತಿಂಗಳು ಚುನಾವಣೆಗೆ ನೀವು ಹೋಗೋದಕ್ಕಿಂತ ಎರಡು ತಿಂಗಳ ಮುಂಚೆ ಅಲ್ಲಿಯ ಲೋಕಸಭಾ ಸದಸ್ಯ ಜನಸ್ಪಂದನ ಕಾರ್ಯಕ್ರಮ ಅಂತೇಳಿ ಎಲ್ಲ ಅಧಿಕಾರಿಗಳನ್ನು ಜೊತೆಯಲ್ಲಿ ಬರಬೇಕು ಅಂತ ಹೇಳಿ ಹಳ್ಳಿ ಹಳ್ಳಿ ಸುತ್ತಿಸ್ತಕ್ಕಂಥ ಕೆಲಸ ಏನು ಮಾಡಿದ್ರು ಚುನಾವಣೆಗಿಂತ ಮುಂಚೆ.
ಗ್ರಾಮ ಪಂಚಾಯತ್.
ಗ್ರಾಮ ಪಂಚಾಯಿತಿಯವರು ಕಾರ್ಯಕ್ರಮ ಹಾಕಿ ಯಾವ ರೀತಿ ನಡ್ಕೊಂಡಿದ್ದಾರೆ. ಜಿಲ್ಲಾಧಿಕಾರಿಗಳ ಕಚೇರಿ ಒಳಗೆ ಮೀಟಿಂಗ್ ಮಾಡ್ತಾರೆ, ದಿಶಾ ಮೀಟಿಂಗ್ ಅಲ್ಲ ಅದು, ಉಸ್ತುವಾರಿ ಸಚಿವರು ಮಾಡ್ತಕ್ಕಂಥ ಮೀಟಿಂಗ್ ಮಾಡ್ತಾರೆ. ಅದಕ್ಕೆ ಯಾರು ಅಧಿಕಾರ ಕೊಟ್ಟವರು? ಅದರಲ್ಲಿ ಯಾವ ರೂಲ್ಸಲ್ಲಿ ಕೊಟ್ಟರು ಅವತ್ತು? ಇವತ್ತು ಕೇಂದ್ರದ ಒಬ್ಬ ಮಂತ್ರಿ, ನಾನು ಲೋಕಸಭಾ ಸದಸ್ಯನಷ್ಟೇ ಅಲ್ಲ, ಜಿಲ್ಲೆಯ ಜನತೆ ನನಗೆ ಆಶೀರ್ವಾದ ಮಾಡಿರೋದು ಒಂದು ಭಾಗ. ಇವತ್ತು ದೇಶದಲ್ಲಿ ಒಬ್ಬ ಮಂತ್ರಿಯಾಗಿ ಜಿಲ್ಲೆಗೆ ಜನರ ಅಹವಾಲು ಕೇಳಲಿಕ್ಕೆ ಬಂದಾಗ ಈಗ ಇವತ್ತು ಹೊಸ ರೀತಿಯ ನಿಯಮಾವಳಿಗಳು ಅಂತ ಹೇಳಿ ನಿನ್ನೆ ದಿನ ಕ್ಯಾಬಿನೆಟಲ್ಲಿ ತೀರ್ಮಾನ ಮಾಡಿಸಿ ಇವತ್ತು ಇದನ್ನು ಸ್ಕಟ್ಲು ಮಾಡಬೇಕು ಅಂತ ಏನಿದ್ದಾರೆ, ಇದರಿಂದ ಅವ್ರಿಗೇನೂ ದೊರಕಲ್ಲ.
ಸರ್, ಕೋಚಿಮುಲಲ್ಲಿ ಸರ್
ಯಾವುದ್ರಲ್ಲಿ ಇನ್ಯಾ ಈಗ ಮೂಡಾದ ಇಲ್ಲಿವರೆಗೆ ಬರದೇ ಇದ್ದಿದ್ದು ಯಾತಕ್ಕೆ ಸದ್ದು? ಅದು ಇದು ಹಳೆ ಸುದ್ದಿ. ಇದು ಈ ಒಂದು ಮೂಡಾದು ಇವತ್ತೇನು ದೊಡ್ಡ ಪ್ರಚಾರ ಪ್ರಾರಂಭ ಆಗಿದೆ, ಹಲವಾರು ಮಾಧ್ಯಮಗಳಲ್ಲಿ ಈಗ ಸ್ಟೋರಿ ಶುರುವಾಗಿದೆ ಮೂಡಾದ ಬಗ್ಗೆ. ಇದು ಪ್ರಾರಂಭ ಮಾಡಿಸಿರ್ತಕ್ಕಂಥವ್ರು ಯಾರು? ಮುಖ್ಯಮಂತ್ರಿಯ ಸ್ಥಾನದ ಬಗ್ಗೆ ಆಸೆ ಇಟ್ಕೊಂಡು ಟವಲ್ ಹಾಸ್ಕೊಂಡು ಕೂತವರಲ್ಲ ಈಗ ಈಗಿರ್ತಕ್ಕಂಥ ಮುಖ್ಯಮಂತ್ರಿ ತೆಗೆದು ನಾವಾಗಬೇಕು ಅಂತ ಹೇಳಿ ಈಗ ತೆಗಿಬೇಕಾದರೆ ಆ ಮುಖ್ಯಮಂತ್ರಿಯ ಇಮೇಜ್ ತೆಗಿಬೇಕಲ್ಲ, ಈಗ ಹಾಳು ಮಾಡಬೇಕಲ್ಲ. ಆ ಮುಖ್ಯಮಂತ್ರಿಗಳು ಮಾಡಿರ್ತಕ್ಕಂಥ ಅಲ್ಲಿಯ ವ್ಯವಹಾರಗಳವಲ್ಲ ಜಿಲ್ಲೆ ಮೈಸೂರು ನಗರದ ಮೂಡಾದಲ್ಲಿ ಅದರೆಲ್ಲ ದಾಖಲಾತಿ ತೆಗೆದು ವಕೀಲರುಗಳನ್ನು ಇಟ್ಕೊಂಡು ಮುಖ್ಯಮಂತ್ರಿಗಳನ್ನ ಮುಗಿಸ್ಲಿಕ್ಕೆ ಕಾಂಗ್ರೆಸ್ನೊಳಗೆ ನಡೀತಿರೋ ಪಿತೂರಿ ಇದು. ಅದು ಯಾರು ಗೊತ್ತಿಲ್ಲಪ್ಪ, ಕಾಂಗ್ರೆಸ್ಸಲ್ಲಿ ಮಾಡ್ತಾರೆ ಅಂತೇಳಿ ರಾಜಕೀಯದ ವಲಯದಲ್ಲಿ ಚರ್ಚೆ ನಡೀತಾ ಇದೆ.
ಆಗ ನಮ್ಮ ಸರ್ಕಾರ ಇರಲಿಲ್ಲ, ಆಗಿದ್ದ ಸರ್ಕಾರದಿಂದಲೇ ಈ ತಪ್ಪಾಗಿರೋದು ಅಂತ ಹೇಳಿ.
ಒಂದು ವರ್ಷದಿಂದ ಏನು ಮಾಡ್ತಾ ಇದ್ರಿ? ಕಳೆದ ಜುಲೈನಲ್ಲಿ ನಿಮಗೆ ಮೂಡಾದ ಅವ್ಯವಹಾರಗಳ ಬಗ್ಗೆ ನಿಮಗೆ ಫೈಲ್ ಬಂತಲ್ಲ, ಯಾತಕ್ಕೆ ನೀವು ಆ್ಯಕ್ಷನ್ ತಗೊಳ್ಳಿಲ್ಲ?
ಈಗ ಯಾವ್ದಾದ್ರು ಪ್ರೇರೇಪಣೆ ಆಕ್ಷನ್ ತಗೊಳ್ಳೋದಕ್ಕೆ ಒಂದು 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 ವರ್ಷದ ಹಿಂದೆನೇ ಈ ಸರ್ಕಾರ ಬಂದಾಗಲೇ ಎಲ್ಲ ಮಾಹಿತಿ ಸರ್ಕಾರದ ಮುಂದೆ ಕೊಟ್ಟಿದ್ದಾರೆ. ಇದೆ ಯಾತಕ್ಕೆ ಇಲ್ಲಿಯವರೆಗೆ ಮೌನಕ್ಕೆ ಶರಣಾಗಿದ್ದರು? ಯಾರು ಶರಣಾಗಿದ್ದು? ಈಗ ಇದು ಹೊರಗಡೆ ಬರಲಿಕ್ಕೆ ಸಿದ್ದರಾಮಯ್ಯ ಹೊರಗಡೆ ತೆಗೆದ್ರ ಇದನ್ನು? ಮುಖ್ಯಮಂತ್ರಿಗಳು ತೆಗೆದಿಲ್ಲ, ಮುಖ್ಯಮಂತ್ರಿಗಳು ತೆಗೆದಿಲ್ಲ, ಬೇರೆಯವರು ತೆಗೆದಿರೋ ತಾನೇ ಮುಖ್ಯಮಂತ್ರಿಗಳು ಡಿಫೆಂಡ್ ಮಾಡ್ಕೋಬೇಕು. ಈಗ ಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿಗಳಿಗೆ ಆಯ್ತು ಮುಖ್ಯಮಂತ್ರಿಗಳಿಗೆ ಇವತ್ತು ಅದನ್ನು ಸುತ್ತಾಕ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ನಾಯಕರೇ ಮಾಡ್ತಾ ಇದ್ದಾರೆ. ಈಗ ಒಂದು ಕಡೆ ರೈತರಿಗೆ ಹಾಲಿನ ದರ ಕಡಿಮೆ ಮಾಡಿದ್ರು, ಇನ್ನೊಂದು ಕಡೆ ಗ್ರಾಹಕರಿಗೆ ಅದೆಂಥದ್ದು ಐವತ್ತು ಎಮ್ ಎಲ್ ಐವತ್ತೈದು ಎಮ್ ಎಲ್ ಅಂತ ಸುಳ್ಳು ಹೇಳ್ಕೊಂಡು ಅಲ್ಲಿ ಎರಡು ರೂಪಾಯಿ ಜಾಸ್ತಿ ಮಾಡ್ಕೊಂಡು ಕೂತವ್ರೆ. ಅದರಿಂದ ಈ ಸರ್ಕಾರ ಏನೋ ಒಂದು ಸರ್ಕಾರದ ಖಜಾನೆ ಖಾಲಿ ಮಾಡ್ಕೊಂಡಿದ್ದಾರೆ. ಇವತ್ತು ಖಜಾನೆ ತುಂಬಿಸ್ಕೊಳ್ಳಿಕ್ಕೆ ಮತ್ತೆ ಜನತೆಯ ಮೇಲೇ ಈ ರೀತಿಯ ಹೊರೆಗಳನ್ನು ಹೊರಿಸಿ ಜನರಿಗೆ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳಿ ಜನರನ್ನ ಇವತ್ತು ಗ್ಯಾರಂಟಿ ಹೆಸರಿನಲ್ಲಿ ಲೂಟಿ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ.
ಕೇಂದ್ರದ ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಸಚಿವರಾದ ನಂತರ ಎಚ್ ಡಿ ಕುಮಾರಸ್ವಾಮಿ ಅವರು ಪ್ರಥಮ ಬಾರಿಗೆ ಮಂಡ್ಯದಲ್ಲಿ ಕಾಳಿಕಾಂಬ ದೇವಸ್ಥಾನಕ್ಕೆ ತೆರಳಿ ವಿಶೇಷ ಪೂಜೆ ಸಲ್ಲಿಸಿದರು.
ಶುಕ್ರವಾರ ಬೆಳಗ್ಗೆ ಮಂಡ್ಯ ನಗರಕ್ಕೆ ಆಗಮಿಸಿದ ನಂತರ ಮೊದಲು ಕಾಳಿಕಾಂಬ ದೇವಸ್ಥಾನಕ್ಕೆ ತೆರಳಿ ಪೂಜೆ ಸಲ್ಲಿಸಿದರು. ನಂತರ ಬಿಜೆಪಿ ಕಾರ್ಯಕರ್ತರು ಕುಮಾರಸ್ವಾಮಿ ಅವರ ಗೆಲುವಿಗಾಗಿ ಕಾಳಿಕಾಂಬ ದೇವಸ್ಥಾನದ ಆವರಣದಲ್ಲಿರುವ ಬಿಲ್ವಪತ್ರೆ ಮರಕ್ಕೆ ಗಂಟೊಂದನ್ನು ಕಟ್ಟಿದ್ದು, ಆ ಗಂಟನ್ನ ಕುಮಾರಸ್ವಾಮಿಯವರು ಬಿಚ್ಚಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಕಾರ್ಯಕರ್ತರು ಕುಮಾರಸ್ವಾಮಿ ಅವರ ಪರವಾಗಿ ಘೋಷಣೆಗಳನ್ನು ಕೂಗಿದರು.
ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ನಮ್ಮ ಬಿ ಜೆ ಪಿಯ ಸ್ನೇಹಿತರುಗಳು ಒಂದು ಕಾಳಿಕಾಂಬ ಮಾತೆಗೆ ಒಂದು ಹರಕೆಯನ್ನು ಹೊತ್ಕೊಂಡಿದ್ರು. ಹರಕೆಯನ್ನು ತೀರಿಸಲಿಕ್ಕೆ ಇವತ್ತು ಬರಬೇಕು ಅಂತಕ್ಕಂಥದ್ದು ಅವರೆಲ್ಲರ ಅಪೇಕ್ಷೆ ಏನಿತ್ತು, ಆ ಕಾರ್ಯಕರ್ತರ ಅಭಿಮಾನಿಗಳೇನಿದ್ದಾರೆ ಅವರ ಒಂದು ಅಪೇಕ್ಷೆ ಮೇರೆಗೆ ಬಂದು ತಾಯಿಯ ದರ್ಶನ ಮಾಡಿ ತಾಯಿಯ ಆಶೀರ್ವಾದ ಪಡೆದಿದ್ದೇವೆ. ಅದರ ಜೊತೆಗೆ ಇವತ್ತು ಜನತಾ ದರ್ಶನದ ಮುಖಾಂತರ ಜಿಲ್ಲೆಯಿಂದ ಬಂದಿರತಕ್ಕಂಥ ಎಲ್ಲ ಲೋಕಸಭೆಯ ನಮ್ಮ ಕ್ಷೇತ್ರದ ಜನತೆಯ ಒಂದು ಸಮಸ್ಯೆಗಳನ್ನು ಆಲಿಸ್ಲಿಕ್ಕೆ ಬಂದಿದ್ದೇನೆ.
ಭಾರತ್ ಮಾತಾ ಕಿ ಜೆಡಿಎಸ್ ಕುಮಾರಣ್ಣನಿಗೆ, ಬಿ ಎಸ್ ಯಡಿಯೂರಪ್ಪ ಜಿ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ಜೆಡಿಎಸ್ ಬಿಜೆಪಿ ಮೈತ್ರಿ ಪಕ್ಷ, ಭಾರತ್ ಮಾತಾ ಕಿ. ವಿಜಯೇಂದ್ರಣ್ಣನಿಗೆ, ವಿಜಯೇಂದ್ರಣ್ಣನಿಗೆ, ಎಚ್ ಡಿ ಕುಮಾರಣ್ಣನಿಗೆ, ಎಚ್.
ಚುನಮ್ಮ ದೇವಸ್ಥಾನದಲ್ಲಿ ಒಂದು ಹರಕೆ ಮಾಡ್ಕೊಂಡಿದ್ದು. ಹರಕೆ ಏನಪ್ಪ ಅಂತಂದ್ರೆ ಕುಮಾರಣ್ಣ ಮಂಡ್ಯದಲ್ಲಿ ಎರಡು ಲಕ್ಷ ಲೀಡಲ್ಲಿ ಗೆಲ್ಲಬೇಕು, ತಾಯಿ ನಿನ್ನ ಆಶೀರ್ವಾದ ಬೇಕು, ಗೆದ್ದ ನಂತರ ಈ ಗೆಲುವಿನ ಗಂಟು ಅಂತ ಹೇಳಿ ಗೆಲುವಿನ ಗಂಟು ಕಟ್ಟಿ ನಮ್ಮ ಬಿಲ್ಪತ್ರ ಮರ ಕಟ್ಟಿದ್ದು. ಕುಮಾರಣ್ಣನ ಕಲೆ ಕರ್ಕೊಬಂದು ಆ ಗೆಲುವಿನ ಗಂಟ ಬಿಚ್ಚಿ ತಾಯಿ ಪಾದ ನಿನ್ನ ಪಾದಕ್ಕೆ ಅರ್ಪಣೆ ಮಾಡ್ತೀವಿ ಅಂತ ನಾವು ಹರಕೆ ಮಾಡ್ಕೊಂಡಿದ್ದು. ಇವತ್ತು ಆ ಸದು ಆ ಯೋಗ ಕೂಡ್ತಾ ಇದೆ, ಕುಮಾರಣ್ಣವ್ರು ಬರ್ತಾ ಇದ್ದಾರೆ, ನಮ್ಗೆಲ್ಲ ಖುಷಿ ಆಗ್ತಾ ಇದೆ. ಕುಮಾರಣ್ಣನ ಕೈಲಿ ಆ ಗೆಲುವಿನ ಗಂಟನ್ನು ಬಿಚ್ಚಿ ತಾಯಿ ಪಾದಕ್ಕೆ ಅರ್ಪಣೆ ಮಾಡ್ತೀವಿ. ಇದು ತಾಯಿಯ ಮುಂದೆ ನಾವು ಅವತ್ತಿನ ಪ್ರಮಾಣ ಮಾಡಿದ್ದು, ಹರಕೆ ಮಾಡ್ಕೊಂಡಿದ್ದು. ಅವತ್ತಿನ ಹರಕೆಗೆ ಇವತ್ತು ಯಶಸ್ಸು ಸಿಗ್ತದೆ ಅಂತ ಹೇಳಿ ನಾವು ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದೀವಿ, ಒಳ್ಳೇದಾಗ್ಲಿ ಅಂತ. ಇದರಲ್ಲಿ ಸರ್ ಏನಿದೆ ಅಂತ ನಾವು ಹೇಳಂಗಿಲ್ಲ. ಗೆಲುವಿನ ಗಂಟು ಏನಂದ್ರೆ ಏನು ಇವತ್ತು ದೇವಾನ್ ದೇವತೆಗಳಿಗೆ ಪೂಜೆ ಪುನಸ್ಕಾರಕ್ಕೆ ಏನಿದೆ ಅದೆಲ್ಲ ಹಾಕಿ ಅದು ಗೆಲುವಿನ ಗಂಟು ಕಟ್ಟಿದ್ವಿ. ಅದನ್ನ ನಾವು ಮ ಏನಿದೆ ಅಂತ ನಾವು ಒಳಗಡೆ ಹೇಳಂಗಿಲ್ಲ. ಅದು ಅದು ತಾಯಿ ವಿಶೇಷತೆ ಇದೆ ಅದರಲ್ಲಿ. ತಾಯಿ.
ಕೃಷ್ಣರಾಜಸಾಗರ ಜಲಾಶಯಕ್ಕೆ ನೀರಿನ ಒಳಹರಿವಿನ ಪ್ರಮಾಣ ದಿನ ಕಳೆದಂತೆ ಹೆಚ್ಚಾಗುತ್ತಿದ್ದು, ಇದರ ಪರಿಣಾಮವಾಗಿ ಜಲಾಶಯದ ನೀರಿನ ಮಟ್ಟ ಶುಕ್ರವಾರ ನೂರು ಪಾಯಿಂಟ್ ಮೂರು ಸೊನ್ನೆ ಅಡಿ ತಲುಪಿದೆ.
ಮಡಿಕೇರಿ ಸುತ್ತಮುತ್ತ ನಿರಂತರವಾಗಿ ಮಳೆ ಬೀಳುತ್ತಿರುವ ಹಿನ್ನೆಲೆಯಲ್ಲಿ ಜಲಾಶಯಕ್ಕೆ ಒಂಬತ್ತು ಸಾವಿರದ ಆರುನೂರ ಎಂಬತ್ತಾರು ಕ್ಯೂಸೆಕ್ಸ್ ನೀರು ಹರಿದು ಬರುತ್ತಿದ್ದರೆ ಐನೂರ ನಲವತ್ತಾರು ಕ್ಯೂಸೆಕ್ಸ್ ನೀರನ್ನು ಹೊರಬಿಡಲಾಗುತ್ತಿದೆ. ಜಲಾಶಯದ ಗರಿಷ್ಠ ಮಟ್ಟ ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎಂಟು ಸೊನ್ನೆ ಅಡಿಗಳಷ್ಟಿದ್ದು, ಇಂದು ನೂರು ಪಾಯಿಂಟ್ ಮೂರು ಸೊನ್ನೆ ಅಡಿಗಳಷ್ಟು ನೀರು ಶೇಖರಣೆಯಾಗಿತ್ತು. ಜಲಾಶಯದಲ್ಲಿ ನೀರು ಶೇಖರಣೆ ಗರಿಷ್ಠ ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಐದು ಎರಡು ಟಿಎಂಸಿ ಆಗಿದ್ದು, ಇಂದು ಹದಿನಾಲ್ಕು ಪಾಯಿಂಟ್ ಆರು ಆರು ಎಂಟು ಟಿಎಂಸಿ ನೀರು ಶೇಖರಣೆಗೊಂಡಿತ್ತು. ಒಟ್ಟಾರೆ ಮಡಿಕೇರಿ ಭಾಗದಲ್ಲಿ ಇದೇ ಮಳೆ ಮುಂದುವರೆದಲ್ಲಿ ನೀರಿನ ಒಳಹರಿವಿನ ಪ್ರಮಾಣ ಹೆಚ್ಚಾಗಿ ಶೀಘ್ರದಲ್ಲಿಯೇ ಕನ್ನಂಬಾಡಿ ಕಟ್ಟೆ ಭರ್ತಿಯಾಗುವ ಸಾಧ್ಯತೆ ಇದೆ.
ಕೆಆರ್ಪೇಟೆ ಪಟ್ಟಣದ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ಕೆಆರ್ಪೇಟೆ ಉಪವಿಭಾಗದಲ್ಲಿ ಮೆಕ್ಯಾನಿಕಲ್ ಆಗಿ ಸೇವೆ ಸಲ್ಲಿಸಿ ನಿವೃತ್ತಿಯಾದ ನಂಜರಾಜಮೂರ್ತಿ ಅವರಿಗೆ ಚೆಸ್ಕಾಂ ಅಧಿಕಾರಿಗಳು ಹಾಗೂ ನೌಕರರು ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಬೀಳ್ಕೊಡುಗೆ ನೀಡಿದರು.
ಚೆಸ್ಕಾಂ ಇಲಾಖೆಯ ಪರವಾಗಿ ವಯೋನಿವೃತ್ತಿಯಾದ ಗ್ರೇಡ್ ಒನ್ ಮೆಕ್ಯಾನಿಕ್ ನಂಜ ರಾಜಮೂರ್ತಿ ದಂಪತಿಗಳನ್ನು ಸನ್ಮಾನಿಸಿ ಮಾತನಾಡಿದ ಚೆಸ್ಕಾಂ ಉಪವಿಭಾಗ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಪುಟ್ಟಸ್ವಾಮಿ ಅವರು, ಸರ್ಕಾರಿ ನೌಕರರಿಗೆ ನಿವೃತ್ತಿ ಎಂಬುದು ಸಹಜ ಅನಿವಾರ್ಯ ಪ್ರಕ್ರಿಯೆಯಾಗಿದೆ. ಆದರೆ ಸರ್ಕಾರಿ ನೌಕರರಾದ ನಾವು ಸೇವೆಯ ಅವಧಿಯಲ್ಲಿ ಮಾಡಿದ ಜನಪರ ಕೆಲಸಗಳು ನಮಗೆ ಹೆಸರು ತಂದುಕೊಡುತ್ತವೆ. ಸರ್ಕಾರಿ ಸೇವೆ ಎಂಬುದು ದೇವರು ಕೊಟ್ಟ ವರವಾಗಿದೆ. ಇದನ್ನ ಸದುಪಯೋಗಪಡಿಸಿಕೊಂಡು ಜನಸಾಮಾನ್ಯರಿಗೆ ಒಳ್ಳೆಯ ಸೇವೆ ನೀಡಿದರೆ ನಮಗೆ ನಿವೃತ್ತಿಯ ನಂತರವೂ ಒಳ್ಳೆಯ ಬೆಲೆ ಸಿಗುತ್ತದೆ. ಇಲ್ಲದಿದ್ದರೆ ನಿವೃತ್ತಿಯ ನಂತರ ಯಾರೂ ಸಹ ಬೆಲೆ ಕೊಡುವುದಿಲ್ಲ. ಇಂತಹ ನಿಟ್ಟಿನಲ್ಲಿ ತಮ್ಮ ಮೂವತ್ತ ಎಂಟು ವರ್ಷಗಳ ಸುದೀರ್ಘ ಸೇವೆಯ ಅವಧಿಯಲ್ಲಿ ಪ್ರಾಮಾಣಿಕವಾಗಿ ಕ್ರಿಯಾಶೀಲರಾಗಿ ಉತ್ತಮ ಸೇವೆ ಸಲ್ಲಿಸಿರುವ ನಂಜರಾಜಮೂರ್ತಿ ಅವರಿಗೆ ನಿವೃತ್ತಿಯ ಈ ದಿನ ನೂರು ಮಂದಿ ನೌಕರರು ಬಂದು ಅವರಿಗೆ ಬೀಳ್ಕೊಡುಗೆ ನೀಡುತ್ತಿರುವುದು ಇಂತಹ ನಿಟ್ಟಿನಲ್ಲಿ ತಮ್ಮ ಮೂವತ್ತೆಂಟು ವರ್ಷಗಳ ಸುದೀರ್ಘ ಸೇವೆಯ ಅವಧಿಯಲ್ಲಿ ಪ್ರಾಮಾಣಿಕವಾಗಿ ಕ್ರಿಯಾಶೀಲರಾಗಿ ಉತ್ತಮ ಸೇವೆ ಸಲ್ಲಿಸಿರುವ ನಂಜರಾಜಮೂರ್ತಿ ಅವರಿಗೆ ನಿವೃತ್ತಿಯ ಈ ದಿನ ನೂರಾರು ಮಂದಿ ನೌಕರರು ಬಂದು ಅವರಿಗೆ ಬೀಳ್ಕೊಡುಗೆ ನೀಡುತ್ತಿರುವುದು ಅವರ ಉತ್ತಮ ಸೇವೆಗೆ ಸಾಕ್ಷಿಯಾಗಿದೆ. ಹಾಗಾಗಿ ನಂಜರಾಜಮೂರ್ತಿ ಅವರು ನಿವೃತ್ತಿಯ ಜೀವನವು ಸುಖಕರವಾಗಿರಲಿ, ದಯಾಮಯನಾದ ಭಗವಂತ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಚೆಸ್ಕಾಂ ಎಇಇ ಪುಟ್ಟಸ್ವಾಮಿ ಆಶಯವನ್ನು ವ್ಯಕ್ತಪಡಿಸಿದರು.
ಇನ್ನೊಂದು ಹೇಳ್ಬೇಕು ಅಂದರೆ ಇವರಾಗಿರ್ಬೋದು, ಇವ್ರ ಜೊತೆ ನಮ್ಮ ನಾಗರಾಜಣ್ಣವರಾಗಿರ್ಬೋದು, ಕೋವಿಡ್ ಸಮಯದಲ್ಲಿ ಐವತ್ತು ವರ್ಷ ದಾಟ್ದವರು ಆಫೀಸಿಗೆ ಬರೋದು ಬೇಡ, ಅವ್ರ ಮನೇಲೇ ಇರಲಿ, ಆರಾಮಾಗಿರಲಿ, ಕೋವಿಡ್ ಪಾಸಿಟಿವ್ ಆಗೋಂಥ ಚಾನ್ಸಸ್ ಇದೆ ಅಂತ ಸುಮಾರು ಸತಿ ಹೇಳಿದ್ರು. ನಾನು ಎಲ್ಲೇ ಸಿಕ್ಕಿದಾಗೆಲ್ಲ, ಅಣ್ಣ ಯಾಕೆ ಅಣ್ಣ ಬರ್ತೀರಿ, ಹೋಗಿ ನಿಮ್ಮದೇ ಮನೇಲಿ ಅಂತ. ಮನೇಲಿದ್ರೆ ಮನೆ ಕೆಲಸ ಮಾಡೋಕ್ಕಾಗ್ತಿಲ್ಲ ನಮ್ಮ ಕೈಲಿ, ನಾವು ಯಾವತ್ತಿದ್ರು ಹೊರಗಡೆ ಕೆಲಸ ಮಾಡ್ಕೊಂಡು ಬಂದವರು, ಜನಗಳ ಜೊತೆ ಬರ್ತಾರೆ, ಹೋದ್ರೆ ಹಿಂಗೆ ಹೊಂಟೋಗ್ಲಿ ಬಿಡಪ್ಪ ಜೀವ, ನಾವು ಯಾವತ್ತೂ ಹೊರಗಡೆ ಇರ್ತೀವಿ ಅಂತ ಒಂದು ಮಾತು ಹೇಳಿದರು.
ಬೀಳ್ಕೊಡುಗೆ ಸಮಾರಂಭದಲ್ಲಿ ಟೌನ್ ಸಹಾಯಕ ಇಂಜಿನಿಯರ್ ಮನುಕುಮಾರ್, ಹಿರಿಯ ಸಹಾಯಕ ಮಧು, ವಿಭಾಗ ಕಚೇರಿಯ A E Nandan, Shilanere J E Sunil Kumar, K P T C L junior engineer T G Thimmappa, engineer Bhaskar, Akkihebbalu A E Shivashankaramurthy, Mandagere J E Sridhar, Santebachahalli J E Ravindra, Kikkeri J E Rajegowda, Bookanakere J E Harish, Vittalapura J E Srikanth, town Shubhank, ಉಗ್ರಾಣ ಪಾಲಕ ಅನಿಲ್, ಹಿರಿಯ ಸಹಾಯಕರಾದ ರುಕ್ಮಿಣಿ ಮತ್ತು ಇಂದುಮತಿ, ಹಿರಿಯ ಸಹಾಯಕರಾದ ಮಧುಸೂದನ್, ವಿದ್ಯುತ್ ಗುತ್ತಿಗೆದಾರರ ಸಂಘದ ನಾಗೇಂದ್ರ, ಮಧು, ರಾಜ್ಯ ಗುತ್ತಿಗೆದಾರರ ಸಂಘದ ಪ್ರಚಾರ ಸಮಿತಿ ಉಪಾಧ್ಯಕ್ಷ ಜಬೀವುಲ್ಲಾ ಸೇರಿದಂತೆ ನೂರಾರು ಚೆಸ್ಕಾಂ ಹಾಗೂ ಕೆಪಿಟಿಸಿಎಲ್ ನೌಕರರು ಭಾಗವಹಿಸಿದ್ದರು.
ಮದ್ದೂರಿನ ಎಚ್ ಕೆ ವೀರಣ್ಣಗೌಡ ಪದವಿ ಪೂರ್ವ ಕಾಲೇಜಿನ ಸಭಾಂಗಣದಲ್ಲಿ ವೈಚಾರಿಕ ಮನೋಭಾವನೆಯನ್ನ ಬೆಳೆಸುವ ನಿಟ್ಟಿನಲ್ಲಿ ವಿಚಾರ ಮಂಥನ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು.
ಭಾರತೀಯ ವಿಚಾರ ವೇದಿಕೆಯ ಒಕ್ಕೂಟದ ಅಧ್ಯಕ್ಷರಾದ ಶ್ರೀ ನರೇಂದ್ರ ನಾಯಕ್ರವರು ಇಂದಿನ ಸಮಾಜದಲ್ಲಿ ಅಂತಹ ಆಚರಣೆಗಳು, ಮೂಢನಂಬಿಕೆಗಳನ್ನು ಹೆಚ್ಚಾಗಿ ವಿದ್ಯಾವಂತ ಸಮಾಜ ಅನುಕರಣೆ ಮಾಡುತ್ತಿರುವುದು ಶೋಚನೀಯ ಎಂದು ತಿಳಿಸಿದರಲ್ಲದೆ, ಮುಗ್ಧ ಜನರನ್ನ, ವಿದ್ಯಾವಂತರನ್ನ ತಮ್ಮ ಪವಾಡಗಳ ಮೂಲಕ ಆಕರ್ಷಿಸಿ ಮೋಸಗೊಳಿಸುತ್ತಿರುವ ಸಮಾಜದ ವಿವಿಧ ಪವಾಡಗಳನ್ನ ವಿವಿಧ ಪ್ರಾತ್ಯಕ್ಷಿಕೆಗಳ ಮೂಲಕ ಬಯಲು ಮಾಡಿದರಲ್ಲದೆ ವಿದ್ಯಾರ್ಥಿಗಳಿಗೆ ವೈಜ್ಞಾನಿಕ ಮನೋಭಾವನೆಯನ್ನ ಬೆಳೆಸಿಕೊಳ್ಳುವಂತೆ ತಿಳಿ ಹೇಳಿದರು. ಯಾವುದೇ ವಿಚಾರವನ್ನ ಪ್ರಶ್ನಿಸದೆ ಒಪ್ಪಿಕೊಳ್ಳಬಾರದು. ಕುರುಡು ಆಚರಣೆ, ಮೂಢನಂಬಿಕೆಗಳು ದೇಶವನ್ನು ಅಧೋಗತಿಗೆ ಕೊಂಡೊಯ್ಯುತ್ತವೆ. ಹಾಗಾಗಿ ನೀವೆಲ್ಲರೂ ವೈಜ್ಞಾನಿಕ ದೃಷ್ಟಿಕೋನವನ್ನು ಬೆಳೆಸಿಕೊಳ್ಳುವಂತೆ ವಿದ್ಯಾರ್ಥಿಗಳಿಗೆ ತಿಳಿ ಹೇಳಿದರು.
ಈಗಿದೇನಾಯ್ತು? ಏನಾಯ್ತು? ವಿಷಮಯ ಆಯಿತು, ಕಲುಷಿತವಾಯಿತು. ಈ ವಿಷವನ್ನ ತೆಗಿಲಿಕ್ಕೆ ಏನು ಮಾಡಬೇಕು? ಗೊತ್ತಾಯ್ತಲ್ವ ಈಗ ನಿಮಗೆ? ಈಗ ಇಲ್ಲಿದೆ ಗೋಮೂತ್ರ. ಇದನ್ನೀಗ ಹಾಕೋಣ, ಇದಕ್ಕೆ ಏನಾಗುತ್ತೆ ನೋಡಿ.
ಓ ನೋಡಿ, ಏ ಮಕ್ಕಳೆಲ್ಲ ಚಪ್ಪಾಳೆ ತಟ್ಟಿ. ಆಮೇಲೆ ಅವ್ರು ಹೇಳಿದ ಇನ್ನೊಂದೇನಿದೆ, ನಮ್ಮ ಈ ವಿಷಮಯವಾದ ಆಹಾರವನ್ನು ಸೇವಿಸಿ ನಮ್ಮ ದೇಹ ಎಲ್ಲ ವಿಷಮಯವಾಗಿದೆ. ತತ್ಕಾರಣ ಪ್ರತಿಯೊಬ್ಬರು ಕಡ್ಡಾಯವಾಗಿ ಒಂದು ಚಮಚ ಗೋಮೂತ್ರವನ್ನು ಸೇವಿಸಬೇಕು. ಸೊ ಇವಳ ಜೊತೆ ಸ್ಟಾರ್ಟ್ ಮಾಡೋಣ. ಕೊಡಿ. ಉಪದೇಶ ಕೊಡೋಕೆ ಬಂದಿಲ್ಲ, ಪ್ರವಚನ ಮಾಡೋಕ್ಕೂ ಬಂದಿಲ್ಲ. ನಾನಿಲ್ಲಿ ಬಂದಿರೋದು ನನ್ನ ಅನುಭವಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದು, ಆಮೇಲೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡೋದು. ಕೇಳಿ, ನೀನೇನು ಮಾಡಿದ್ಯಾ ಅಂತ ಕೇಳಿದರೆ ಉತ್ತರ ಕೊಡ್ತೇನೆ ನಾನು. ಅಲ್ಲೇನು ಮಾಡಿದೆ, ಇಲ್ಲೇನು ಮಾಡಿದೆ, ಇದನ್ನು ನಂಬೋಲ್ವಾ ನೀನು, ಹಂಗಾದ್ರೆ ಅದಕ್ಕೇನು ಮಾಡಿದೆ ಕೇಳಿ, ಕೇಳೋ ಕೇಳಮ್ಮ, ಯಾಕೆ ನಾಚಿಕೆ? Has its own concept of God. ಜಗತ್ತಲ್ಲಿ ಮೆಜಾರಿಟಿ ಪ್ರಕಾರ ಹೋಗೋದಾದರೆ ಅತ್ಯಂತ ಹೆಚ್ಚು ಜನ ನಂಬ ದೇವರು ನಿಜವಾದ ದೇವರಾಗಿರ್ತಾನೆ, ಅದು ಕ್ರಿಶ್ಚಿಯನ್ಸ್.
ಈ ಸಂದರ್ಭದಲ್ಲಿ ಸಂಸ್ಥೆಯ ಕಾರ್ಯದರ್ಶಿಗಳಾದ ಶ್ರೀ ಅಪೂರ್ವಚಂದ್ರ, ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀ ಸುರೇಂದ್ರ, ಪದವಿ ಕಾಲೇಜಿನ ಪ್ರಾಂಶುಪಾಲರಾದ ಜಿಎಸ್ ಶಂಕರೇಗೌಡ, ಉಪನ್ಯಾಸಕರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಯಶಸ್ವಿಯಾಗಿ ಜರುಗಿದ ಕೇಂದ್ರ ಸಚಿವರ ಜನತಾ ದರ್ಶನ, ಸಾವಿರಾರು ಮಂದಿಯಿಂದ ಅಹವಾಲು ಸ್ವೀಕಾರ, ಸಮಸ್ಯೆ ನಿವಾರಣೆಗೆ ಆದ್ಯತೆ ಎಂದ ಕೇಂದ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವ ಎಚ್ ಡಿ ಕುಮಾರಸ್ವಾಮಿ. ಟ್ರಯಲ್ ಬ್ಲಾಸ್ಟ್ಗೆ ಭಾರೀ ವಿರೋಧ, ಮಂಡ್ಯದಲ್ಲಿ ರೈತರಿಂದ ಪ್ರತಿಭಟನೆ, ಕೇಂದ್ರ ಸಚಿವ ಕುಮಾರಸ್ವಾಮಿಗೆ ಮನವಿ. ಜನತಾ ದರ್ಶನಕ್ಕೆ ಸರ್ಕಾರಿ ಅಧಿಕಾರಿಗಳಿಗೆ ನಿರ್ಬಂಧ ಹಿನ್ನೆಲೆ ರಾಜ್ಯ ಸರ್ಕಾರದ ವಿರುದ್ಧ ಕುಮಾರಸ್ವಾಮಿ ಆಕ್ರೋಶ, ಸಿಎಂ ಸ್ಥಾನದ ಆಕಾಂಕ್ಷೆಯಿಂದಲೇ ಮೂಡ ಹಗರಣ ಬಯಲು ಎಂದ ಕೇಂದ್ರ ಸಚಿವ. ಮಡಿಕೇರಿ ಸುತ್ತಮುತ್ತ ಮುಂದುವರೆದ ಮಳೆ, ನೂರು ಅಡಿ ತಲುಪಿದ ಕೃಷ್ಣರಾಜಸಾಗರ ಜಲಾಶಯ, ಶೀಘ್ರದಲ್ಲಿಯೇ ಕನ್ನಂಬಾಡಿ ಭರ್ತಿ ಸಾಧ್ಯತೆ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.